ANMR ನ್ಯೂಸ್ಗೆ ಸ್ವಾಗತ.
Haier, more creation, more possibilities.
ಭರ್ಜರಿ ರೋಡ್ ಶೋ ಮೂಲಕ ರಕ್ಷಾರಾಮಯ್ಯ ನಾಮಪತ್ರ ಸಲ್ಲಿಕೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಉಸ್ತುವಾರಿಗಳಾದ ರಣದೀಪ್ ಸಿಂಗ್ ಸುರ್ಜೇವಾಲಾರವರ ಸಮ್ಮುಖದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯರವರು ಇಂದು ಬೃಹತ್ ಮೆರವಣಿಗೆ ಮುಖಾಂತರ ತೆರಳಿ ಚುನಾವಣಾಧಿಕಾರಿಗಳಾದ PN ರವೀಂದ್ರರವರಿಗೆ ಉಮೇದುವಾರಿಕೆ ಸಲ್ಲಿಸಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ಬುಧವಾರ ಕಾಂಗ್ರೆಸ್ ಅಭ್ಯರ್ಥಿಯಾಗಿ MS Raksharamaiah ಅವರು ಜಿಲ್ಲಾ ಚುನಾವಣಾಧಿಕಾರಿ PN Ravindra ಅವರಿಗೆ ಜಿಲ್ಲಾ ಚುನಾವಣಾಧಿಕಾರಿ ಕಚೇರಿಯಲ್ಲಿ ಮತ್ತೊಮ್ಮೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ N Thippeswamy ಅವರು ಸಹ ಹಾಜರಿದ್ದರು. ಇನ್ನು ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar, ಸಚಿವ KH Muniyappa, Hosakote ಶಾಸಕ ಬಚ್ಚೇಗೌಡ, ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಲವಾರು ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು.
ಜಾಗ ಮಾಡಿ, ಜಾಗ ಮಾಡಿ, ಜಾಗ ಮಾಡಿ. ವೇಣು, ವೇಣು, ಅಲ್ಲಿ ಜಾಗ ಮಾಡು, ಜಾಗ ಮಾಡು. ಬೇಗ ಮಾಡಿ, ಬೇಗ ಮಾಡಿ. ಜಾಗ ಮಾಡಿಕೊಡಿ, ಜಾಗ ಮಾಡಿಕೊಡಿ. ಆಂಬುಲೆನ್ಸ್ ಜಾಗ.
ಸತತವಾಗಿ ಸರ್ಕಾರದಲ್ಲಿ ಪ್ರಯತ್ನ ಮಾಡಿ ಇವತ್ತು ಅದನ್ನೆಲ್ಲ ಮರು ಸರ್ವೆ ಮಾಡಬೇಕು. ರೈತರ ಭೂಮಿ ಅದರಲ್ಲಿ ಸೇರಿದೆ, ಕೆರೆಗಳು ಸೇರಿದವೆ, ಮುಜರಾಯಿ ದೇವಸ್ಥಾನ ಸೇರಿದೆ. ಇವೆಲ್ಲವನ್ನ ಸೇರಿಸಿರ್ತಕ್ಕಂಥ ಒಂದು ಬೇಜವಾಬ್ದಾರಿ ಆಡಳಿತವನ್ನ ನಡೆಸಿರ್ತಕ್ಕಂಥವ್ರು ಇಲ್ಲಿ ಹಿಂದೆ ಇದ್ದಂತ ಮಾಜಿ ಮಂತ್ರಿ. ಇವತ್ತು ನೀವು ಯೋಚನೆ ಮಾಡಿ, ನಾನು ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆ ಕ್ಷೇತ್ರಗಳಿಂದ ಬಂದಿರತಕ್ಕಂತ ಕಾರ್ಯಕರ್ತರು, ಮುಖಂಡರಿದ್ದಾರೆ, ಜನತೆ ಇದ್ದಾರೆ. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ವೈಫಲ್ಯಗಳು ಇವತ್ತು ಅವರದೇ ಪಕ್ಷದ ಮುಖಂಡರು ಅವರವರ ಕ್ಷೇತ್ರಗಳಿಗೆ ಹೋದಾಗ ಗೋ ಬ್ಯಾಕ್ ಅಂತಕ್ಕಂಥ ಬೋರ್ಡ್ ಅನ್ನ ಇಟ್ರು. ಮತ್ತೆ ಬೇರೆ ಏನ್ ಕರೆದ್ರು? ಅವ್ರಿಗೆ ಏನ್ ಕರೆದ್ರು ಬೇರೆ? ಕೋವಿಡ್, ಕೋವಿಡ್ ನಾವು ಕರೆದಿದ್ದಲ್ಲ, ನಾನು ಅವನಲ್ಲ, ನಾನು ಅವನಲ್ಲ. ಅದರಿಂದ ಇವತ್ತು ನಾನು ಹಿಂದೆ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದೆ, ಅವರು ಭ್ರಷ್ಟಾಚಾರದ ವಿಶ್ವವಿದ್ಯಾಲಯಕ್ಕೆ ಮುಖ್ಯಸ್ಥರು ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ನಾನು ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟ್ನ ಎಲ್ಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಯಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ದಯವಿಟ್ಟು ಅವರದೇ ಪಕ್ಷದವರು ಅವರ ಭ್ರಷ್ಟಾಚಾರದ ಬಗ್ಗೆ ಸವಿವರವಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ತಾವು ಇಂಥ ವ್ಯಕ್ತಿನ ಪಾರ್ಲಿಮೆಂಟ್ ಕಳಿಸ್ತಕ್ಕಂಥ ದುಸ್ಸಾಹಸವನ್ನ ತಾವು ಮಾಡಬಾರ್ದು. ಇಂಥ ವ್ಯಕ್ತಿ ಇವತ್ತು ಮನೆಯಲ್ಲೇ ಕೂರ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ.